ನಮ್ಮ ಸಮಸ್ತ ಭಾರತೀಯರ, ಹಿಂದೂಗಳ ವಿಶೇಷವಾದಂತಹ ಕನಸು ಈಗ ನನಸಾಗ್ತಾ ಇದೆ. ಮರ್ಯಾದಾ ಪುರುಷೋತ್ತಮನಾದ ಸರ್ವೋತ್ತಮ ಶ್ರೀಮನ್ ನಾರಾಯಣನ ಅವತಾರಭೂತನಾದ ಶ್ರೀರಾಮನ ಜನ್ಮಸ್ಥಳ ಅಯೋಧ್ಯೆ ಸರಯೂ ತೀರ. ಅಂತಹ ಸರಯೂ ತೀರದಲ್ಲಿ ಏನು ಮಂದಿರ ನಿರ್ಮಾಣವಾಗಬೇಕು, ಅಲ್ಲಿ ರಾಮನ ಪೂಜೆ ಆಗಬೇಕು ಅಂತನ್ನುವಂಥದ್ದು ಶತಶತಮಾನಗಳ ಒಂದು ಬೇಡಿಕೆಯಾಗಿತ್ತು. ಅದು ಈಗ ಸಂಪನ್ನವಾಗಿದೆ. ಇದೇ ತಿಂಗಳು 22ನೇ ತಾರೀಕು ಸುಮುಹೂರ್ತದಲ್ಲಿ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ನಮ್ಮ ರಾಮನ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಅನ್ನುವಂಥದ್ದು ಆಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ಕೂಡ, ಸಮಸ್ತ ಭಾರತೀಯರಿಗೆ ಅದು ಒಂದು ಹಬ್ಬದ ಸನ್ನಿವೇಶ. ಯಾಕೆ ಹೇಳಿದರೆ ರಾಮ ಒಂದು ಜನಾಂಗಕ್ಕೆ ಸೀಮಿತನಾದವನಲ್ಲ. ರಾಮ ಆದರ್ಶ ಪ್ರಭು, ಆದರ್ಶ ಪ್ರಜೆ, ಆದರ್ಶ ಪುತ್ರ, ಆದರ್ಶ ಪಿತ, ಆದರ್ಶ ಪತಿ. ಆದ್ದರಿಂದ ಅವನ ಆದರ್ಶಗಳು ನಮ್ಮ ಸಮಸ್ತ ಮನುಕುಲಕ್ಕೆ ಅದು ಆದರ್ಶವಾದದ್ದು. ಆದ್ದರಿಂದ ಇದು ಹಿಂದೂಗಳಿಗೆ, ಹಿಂದೂಯೇತರರಿಗೆ ಅಂತ ಅನ್ನುವಂತಹ ವಿಭಾಗಕ್ಕಿಂತಲೂ ಸಮಸ್ತ ಭಾರತೀಯರಿಗೆ ರಾಮ ಅತ್ಯಂತ ಅನುಕರಣೀಯ ಆರಾಧ್ಯನಾಗಿದ್ದಾನೆ. ಅಂತಹ ರಾಮನ ಮಂದಿರ ನಿರ್ಮಾಣ ಏನು ಆಗ್ತಾ ಇದೆ, ಇದು ನಮ್ಮೆಲ್ಲರ ಒಂದು ದೊಡ್ಡ ಸೌಭಾಗ್ಯ, ಉತ್ಸವ. ಈ ಸಂದರ್ಭದಲ್ಲಿ ಅಯೋಧ್ಯೆಗೆ ನೇರವಾಗಿ ಹೋಗಿ ಅಲ್ಲಿ ದರ್ಶನ, ಪೂಜೆ ಇತ್ಯಾದಿಗಳಲ್ಲಿ ಪಾಲ್ಗೊಳ್ಳಲು ಅವಕಾಶ ಇರುವವರು ಅಲ್ಲಿ ಹೋಗಬೇಕು. ಇಲ್ಲದೇ ಇದ್ದವರು ಅವರವರ ಊರಿನಲ್ಲಿ ದೇವತಾ ಸನ್ನಿಧಾನಗಳಲ್ಲಿ, ಶಿವನ ಗುಡಿಯಲ್ಲಿ, ಅದೇ ರೀತಿಯಾಗಿ ಗಣಪತಿ ಗುಡಿ, ಆಂಜನೇಯನ ಗುಡಿ, ಬೇರೆ ಬೇರೆ ದೇವತಾ ಸ್ಥಳಗಳಲ್ಲಿ ಇದ್ದು ಸಾಮೂಹಿಕ ಪ್ರಾರ್ಥನೆ, ಭಜನೆ, ಪೂಜೆ ಇತ್ಯಾದಿಗಳನ್ನು ಅಲ್ಲಿ ಸಲ್ಲಿಸಿ ಒಂದು ಆಧ್ಯಾತ್ಮಿಕ ದಿವ್ಯ ಒಂದು ಶಕ್ತಿಯನ್ನು ಇಲ್ಲಿಂದ ಎಲ್ಲರೂ ಕೂಡ ರವಾನಿಸಬೇಕು. ಆ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಅಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅನ್ನುವಂಥದ್ದು ನಡೆಯುತ್ತೆ. ಇದು ದೇಶಕ್ಕೆ, ಇದು ವಿಶ್ವಕ್ಕೆ ಒಂದು ವಿಶಿಷ್ಟವಾದಂತಹ ಒಂದು ದಿನ ಮತ್ತು ಶಕ್ತಿದಾಯಕವಾಗಿರ್ತಕ್ಕಂಥ ದಿನ ಅಂತ ನಾವು ಭಾವಿಸ್ತೇವೆ.